ಟ್ವೆಂಟಿ ಸೆಕೆಂಡ್ ಪಿಟಿಷನ್ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತಂತ ಸರ್ ಪೊಲೀಸ್ ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲ ಅದಕ್ಕೆ ಆ ಕೋರ್ಟ್ ಅಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದೀನಿ ಪೊಲೀಸ್ ಮೇಲೆ ಅಂದಕ್ಕೆ ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದಿಲ್ಲ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ಗೆ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ವೈಎಸ್ಪಿ ಸಾಗರ್ ಸರ್ ಎಸ್ ಸರ್ ಓಡದ್ ಬಿಟ್ಟು ಸರ್ ನನ್ ಕೇಸ್ ಹಾಕಿದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದ್ದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿಡ್ರಾಲ್ ಆಗಿದೆ ಸರ್ कौन सी लैंग्वेज ಮಾಡ್ತೀರಾ ಇವತ್ತು ವಿด્રોલಗೆ ಬಂದಿದ್ದೀya ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ 22nd ನಾನು ಕೋರ್ಟಿನ ಹೊರಗಡೆ ಹೋಗ್ತಿದ್ದಂಗೆ ನನ್ ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನನ್ ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರ್ಸಿಬಿಟ್ಟು ನನ್ಗೆ ಇದ್ ಮಾಡಿದ್ರು ಸರ್ ರಿವಲ್ವರ್ ಇಟ್ಬಿಟ್ಟು ಎನ್‌ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನಾನು ಗವರ್nment ಎಂಪ್ಲಾಯೀ ಸರ್ ಯಾವ ಗವರ್nment ಎಂಪ್ಲಾಯೀ KPTC ಸರ್ KPTC ಅಲ್ಲ ಏನ ಆ ಕೆಲಸ ಮಾಡ್ತಾ ಇದೀರ ಅಷ್ಟ್ರ ಇಂಜಿನಿಯರ್ ಸರ್ ನೀವು ಏನು ಕೇಸ್ ಹಾಕಿದ್ರಿ ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂ ಎಲ್ ಎ ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಪೊಲೀಸ್ ಎಲ್ಲ ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀ ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಊರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಮಾಡ್ತಿದ್ದೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ನಾನು ಅದು 올 ರೈಟ್ ನೀವು ವಿಡ್ರಾ ಮಾಡಿದ್ರಿ ವಾಟ್ ಇಸ್ ಎಸ್ ಪ್ರಾಬ್ಲಮ್ ಜಗฤษ ಸರ್ ಈಗ 107 ಅಂತ ಏನೋ ಹಾಕಿದರಂತೆ ಸರ್ ಸುಮ್ನೆ ಫಾಲ್ಸ್ ಕಂಪ್ಲೀಟ್ ಆಗ್ತಾನೆ ಇದಾರೆ ಸರ್ ಆಮೇಲೆ ಏನೋ ರೌಡಿ ಶೀಟರ್ ಆಗ್ತಾರಂತೆ ಸರ್ ನಾಳೆ ನನಗೆ ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೇಳ್ತೀನಿ ಫೋನ್ ಮಾಡ್ತಾ ಮಾಡ್ತಿದ್ದಾರೆ ಸರ್ ಯಾವ ಯಾವ ಪೊಲೀಸ್ ಸ್ಟೇಷನ್ ಸೋ ಸಾಹರ ಸರ್ ಡಿವಿಸিপি ಕೋಪಲಕ್ಷ್ಮಣ್ ನಾಯಕ್ ಅಂತ ಹೇಳಿ ಸರ್ ಇಸ್ ಟೆಲ್ಲಿಂಗ್ ದಿ ನೇಮ್ ಆಲ್ಸೋ ಸರ್ ಸೊ ನಾನು ಜೈಲ್ ವಿಡಿಯೋ ಮಾಡಿ ಎನ್ಕರೇಜ್ ಟು ಆರ್ ವಿಲ್ 홀ಡ್ ಅಪ್ ಇಲ್ಲಿ ನೋಡ್ಬಿಟ್ಟು ಇಫ್ ಇಫ್ ದಿಸ್ ಇಸ್ ದಿ ಅಲಿಗೆಷನ್ ದ ಅಲಿಗೆಷನ್ ಇಸ್ ಕರೆಕ್ಟ್ ಹಿ ವಿಲ್ ಫೇಸ್ ದಿ ಮ್ಯೂಸಿಕ್ ಸ್ವಾಮಿ ನಾನು ಕೋಟಲ್ ಬಿಟ್ಟು ಹೋಗಲ್ಲ ಸ್ವಾಮಿ ನಾನು ಕಾಪಾಡಿ ಕೋಟಲ್ ಬಿಟ್ಟು ಹೋಗಲ್ಲ ನಾನು ಇಲ್ಲೇ ವೇಟ್ ವೇಟ್ ಇಲ್ಲೇ ಹೊರಗೋದ್ರೆ ಕೆಪಿಟಿಸಿ ಅಲ್ಲಿ ಹೋಗಿ ನೀವು ಕೆಲಸ ಮಾಡ್ತಾ ಇಲ್ವಾ ನಾನು ಸರ್ ನಾನು ಸಸ್ಪೆಂಡ್ ಮಾಡ್ಸೋಕೆ ಸರ್ ನಾನು ಏನಾಗಿದೆ ಗೊತ್ತಾಗ್ತಿಲ್ಲ ಸರ್ ಹೊರಗಡೆ ಮತ್ತೆ ಏನಾದ್ರು ರೌಡಿ ಶೀಟ್ ಆಗ್ತಾ ಇದ್ರೆ ಸರ್ ನಾಳೆ ನೀವು ಬರ್ರಿ ಐ ಟೋಲ್ಡ್ ಐ ಟೋಲ್ಡ್ ಹಿಮ್ ಐಲ್ ಅದ್ಯಾವ್ದು ಮ್ಯಾಟರ್ ವಿಡ್ರಾ ಆಗಿರೋದು ಮತ್ತೆ ಕೇಸ್ ಹಾಕ್ಲಿಲ್ವಾ ನೀವು ಅದಾದ್ಮೇಲೆ ಇಲ್ಲ ಸರ್ ಕೌನ್ಸಿಲ್ ಎंगेಜ್ ಮಾಡ್ತೀನಿ ಅಂತ ಹೇಳಿ ಇದೆ ಸರ್ ಅಲ್ಲಿಂದ ಆಯ್ತು ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ ಇಲ್ಲ ಸರ್ ಆಕಿಲ್ಲ ಸರ್ ಯು ಎंगेಜ್ ಮಾಡಿದೀನಿ ಸರ್ ಕೌನ್ಸಿಲ್ ಯಾಸ್ಕ್ ಮೀ ಟು ಫೈಲ್ ಬಟ್ ದ ಫೈಲ್ ವಾಸ್ ಹಿಯರ್ ಬಟ್ ದೆನ್ ಬೈ ನೆಕ್ಸ್ಟ್ ಡೇ ಓನ್ಲಿ ದೇ ಟook ಹಿಮ್ ಇಂಟು ಕಸ್ಟಡಿ ದೇ ಹ್ಯಾವ್ put ಎಂಡಿಪಿಎಸ್ ಮೈಲೋ 181 ಸೋ ಅಂಡ್ ದೆನ್ he says that they have taken ಸಿಗ್ನೇಚರ್ ಇನ್ ಬ್ಲಾಂಕ್ ಶೀಟ್ಸ್ ಊ ದಿ ಪೊಲೀಸ್ ಪೊಲೀಸ್ he says ದೋರ್ ಕ್ಲೋಸ್ ಮಾಡ್ಬಿಟ್ಟು ಓಡಿತರ ಸರ್ ಎಲ್ಲದನ್ನು ಇದು ಮಾಡಿದೀನಿ ಯಸ್ ಐದ ಐದ ಏನು ಬಿಚಕ ಹೋಗ್ಬಿಡಿ

మొబైల్ సరెండర్గదీష్